ಬಸವನಗುಡಿಯ ಐತಿಹಾಸಿಕ ಕಡಲೆಕಾಯಿ ಪರಿಷೆಗೆ ಕೌಂಟ್ ಡೌನ್ ಶುರುವಾಗಿದೆ. ನಾಳೆಯಿಂದ ಕಡಲೆಕಾಯಿ ಪರಿಷೆ ಉದ್ಘಾಟನೆ ಆಗ್ತಾ ಇದೆ. ಈಗಾಗಲೇ ಒಂದು ರೀತಿ ಜಾತ್ರೆಯ ವಾತಾವರಣ ಇಲ್ಲಿ ನಿರ್ಮಾಣ ಆಗಿರುವಂಥದ್ದು. ಸದ್ಯ ಇದು ಆ ದೊಡ್ಡ ಬಸವಣ್ಣ ದೇವಸ್ಥಾನದ ಮುಂಭಾಗದ ರಸ್ತೆ. ಸದ್ಯ ಈ ಎರಡು ರಸ್ತೆಗಳಲ್ಲೂ ಕೂಡ ಈಗಾಗಲೇ ಸಾಕಷ್ಟು ಮಳಿಗೆಗಳು ತಲೆ ಎತ್ತಿವೆ. ಜೊತೆಗೆ ಆ ನಾಳೆ ಏನು ಆ ಕಡಲೆಕಾಯಿ ಪರಿಷೆಗೆ ಉದ್ಘಾಟನೆಯನ್ನ ಮಾಡಲಾಗುತ್ತೆ. ಆ ಬೆನ್ನಲ್ಲೇ ಇವತ್ತು ವೀಕೆಂಡ್ ಇರೋದ್ರಿಂದ ಸಾಕಷ್ಟು ಜನರು ಇವತ್ತೇ ಕಡಲೆಕಾಯಿ ಪರಿಷೆಗೆ ಆ ಭೇಟಿಯನ್ನು ನೀಡ್ತಾ ಇರುವಂಥದ್ದು. ಇನ್ನು ಬೇರೆ ಬೇರೆ ಭಾಗಗಳಿಂದ ಆಗಮಿಸಿರುವಂತಹ ಬರೀ ರಾಜ್ಯ ಮಾತ್ರ ಅಲ್ಲದೆ ಹೊರ ರಾಜ್ಯಗಳಿಂದ ಕೂಡ ಕಡಲೆಕಾಯಿಯನ್ನು ಮಾರೋದಕ್ಕೆ ಸಾಕಷ್ಟು ವ್ಯಾಪಾರಿಗಳು ಬಂದಿದ್ದಾರೆ. ಜೊತೆಗೆ ಈ ಬಾರಿ ಮೊದಲ ಬಾರಿಗೆ ಆ ಕಡಲೆಕಾಯಿ ಪರಿಷೆಯನ್ನು ಐದು ದಿನಗಳ ಕಾಲ ನಡೆಸ್ತಾ ಇರುವಂಥದ್ದು ಕೂಡ ಒಂದು ರೀತಿಯಲ್ಲಿ ವಿಶೇಷ. ಯಾಕಂದ್ರೆ ಇಷ್ಟು ವರ್ಷಗಳ ಕಾಲ ಎರಡು ಮೂರು ದಿನಕ್ಕೆ ಸೀಮಿತ ಆಗ್ತಾ ಇತ್ತು. ಈಗ ಐದು ದಿನಗಳ ಕಾಲ ಕಡಲೆಕಾಯಿ ಪರಿಷೆಯನ್ನು ನಡೆಸೋದಕ್ಕೆ ಆ ಸಿದ್ಧತೆಯನ್ನು ಮಾಡಿರುವಂಥದ್ದು. ಹಿನ್ನೆಲೆಯಲ್ಲಿ ಆ ವ್ಯಾಪಾರಿಗಳು ಕೂಡ ಭರ್ಜರಿ ಲಾಭದ ನಿರೀಕ್ಷೆಯಲ್ಲಿದ್ದಾರೆ. ಜೊತೆಗೆ ಆ ಬೇರೆ ಬೇರೆ ಭಾಗದಿಂದ ಈಗಾಗಲೇ ಆ ಸಾಕಷ್ಟು ವ್ಯಾಪಾರಿಗಳು ಬಂದು ತಮ್ಮ ತಮ್ಮ ಜಾಗಗಳನ್ನು ಹಿಡ್ಕೊಂಡು ಆ ಕಡಲೆಕಾಯಿಯನ್ನ ಮಾರಾಟ ಮಾಡೋದಕ್ಕೂ ಕೂಡ ಸಜ್ಜಾಗಿರುವಂಥದ್ದು. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಈ ಬಾರಿಯ ಏನೋ ಕಡಲೆಕಾಯಿ ಪರಿಷೆಗೆ ಒಂದು ಪ್ಲಾಸ್ಟಿಕ್ ಮುಕ್ತ ಕಡಲೆಕಾಯಿ ಪರಿಷೆಯನ್ನು ಆಚರಣೆ ಮಾಡೋದಕ್ಕೂ ಕೂಡ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಅಲ್ಲಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಪೇಪರ್ನ ಬ್ಯಾಗ್ಗಳನ್ನು ಬಳಕೆ ಮಾಡೋಕೆ ಅರಿವನ್ನು ಮೂಡಿಸುವ ಕೆಲಸ ಕೂಡ ಆಗ್ತಿದೆ. ಒಟ್ಟಾರೆ ಈ ವರ್ಷದ ಕಡಲೆಕಾಯಿ ಪರಿಷೆಯನ್ನು ಕಣ್ತುಂಬಿಕೊಳ್ಳೋದಕ್ಕೆ ಸಿಟಿ ಜನರು ಕೂಡ ಕಾತರರಾಗಿರುವಂಥದ್ದು. ನಾಳೆ ಉದ್ಘಾಟನೆ ಆದ ಬಳಿಕ ಐದು ದಿನಗಳ ಕಾಲ ಈ ಒಂದು ಜಾಗದಲ್ಲಿ ಇಷ್ಟು ದಿನ ವಾಹನ ದಟ್ಟಣೆ ಇರ್ತಿತ್ತು. ಈಗ ಈ ಜಾಗದಲ್ಲಿ ಜನರ ದಟ್ಟಣೆ ಕಾಣಸಿಗುತ್ತೆ. ಜೊತೆಗೆ ಒಂದು ರೀತಿ ಜಾತ್ರೆಯ ಒಂದು ವಾತಾವರಣ ಕೂಡ ನಿರ್ಮಾಣ ಆಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಮಹೇಂದ್ರ ಜೊತೆ ಶಾಂತಮೂರ್ತಿ, ಟಿವಿ ನೈನ್, Bengaluru. ಬಸವನಗುಡಿಯ ಐತಿಹಾಸಿಕ ಕಡಲೆಕಾಯಿ ಪರಿಷೆಗೆ ಕೌಂಟ್ ಡೌನ್ ಶುರುವಾಗಿದೆ. ನಾಳೆಯಿಂದ ಕಡಲೆಕಾಯಿ ಪರಿಷೆ ಉದ್ಘಾಟನೆ ಆಗ್ತಾ ಇದೆ. ಈಗಾಗಲೇ ಒಂದು ರೀತಿ ಜಾತ್ರೆಯ ವಾತಾವರಣ ಇಲ್ಲಿ ನಿರ್ಮಾಣ ಆಗಿರುವಂಥದ್ದು. ಸದ್ಯ ಇದು ಆ ದೊಡ್ಡ ಬಸವಣ್ಣ ದೇವಸ್ಥಾನದ ಮುಂಭಾಗದ ರಸ್ತೆ. ಸದ್ಯ ಈ ಎರಡು ರಸ್ತೆಗಳಲ್ಲೂ ಕೂಡ ಈಗಾಗಲೇ ಸಾಕಷ್ಟು ಮಳಿಗೆಗಳು ತಲೆ ಎತ್ತಿವೆ. ಜೊತೆಗೆ ಆ ನಾಳೆ ಏನು ಆ ಕಡಲೆಕಾಯಿ ಪರಿಷೆಗೆ ಉದ್ಘಾಟನೆಯನ್ನ ಮಾಡಲಾಗುತ್ತೆ. ಆ ಬೆನ್ನಲ್ಲೇ ಇವತ್ತು ವೀಕೆಂಡ್ ಇರೋದ್ರಿಂದ ಸಾಕಷ್ಟು ಜನರು ಇವತ್ತೇ ಕಡಲೆಕಾಯಿ ಪರಿಷೆಗೆ ಆ ಭೇಟಿಯನ್ನು ನೀಡ್ತಾ ಇರುವಂಥದ್ದು. ಇನ್ನು ಬೇರೆ ಬೇರೆ ಭಾಗಗಳಿಂದ ಆಗಮಿಸಿರುವಂತಹ ಬರೀ ರಾಜ್ಯ ಮಾತ್ರ ಅಲ್ಲದೆ ಹೊರ ರಾಜ್ಯಗಳಿಂದ ಕೂಡ ಕಡಲೆಕಾಯಿಯನ್ನು ಮಾರೋದಕ್ಕೆ ಸಾಕಷ್ಟು ವ್ಯಾಪಾರಿಗಳು ಬಂದಿದ್ದಾರೆ. ಜೊತೆಗೆ ಈ ಬಾರಿ ಮೊದಲ ಬಾರಿಗೆ ಆ ಕಡಲೆಕಾಯಿ ಪರಿಷೆಯನ್ನು ಐದು ದಿನಗಳ ಕಾಲ ನಡೆಸ್ತಾ ಇರುವಂಥದ್ದು ಕೂಡ ಒಂದು ರೀತಿಯಲ್ಲಿ ವಿಶೇಷ. ಯಾಕಂದ್ರೆ ಇಷ್ಟು ವರ್ಷಗಳ ಕಾಲ ಎರಡು ಮೂರು ದಿನಕ್ಕೆ ಸೀಮಿತ ಆಗ್ತಾ ಇತ್ತು. ಈಗ ಐದು ದಿನಗಳ ಕಾಲ ಕಡಲೆಕಾಯಿ ಪರಿಷೆಯನ್ನು ನಡೆಸೋದಕ್ಕೆ ಸಿದ್ಧತೆಯನ್ನು ಮಾಡಿರುವಂಥದ್ದು. ಹಿನ್ನೆಲೆಯಲ್ಲಿ ಆ ವ್ಯಾಪಾರಿಗಳು ಕೂಡ ಭರ್ಜರಿ ಲಾಭದ ನಿರೀಕ್ಷೆಯಲ್ಲಿದ್ದಾರೆ. ಜೊತೆಗೆ ಆ ಬೇರೆ ಬೇರೆ ಭಾಗದಿಂದ ಈಗಾಗಲೇ ಸಾಕಷ್ಟು ವ್ಯಾಪಾರಿಗಳು ಬಂದು ತಮ್ಮ ತಮ್ಮ ಜಾಗಗಳನ್ನು ಹಿಡ್ಕೊಂಡು ಆ ಕಡಲೆಕಾಯಿಯನ್ನ ಮಾರಾಟ ಮಾಡೋದಕ್ಕೂ ಕೂಡ ಸಜ್ಜಾಗಿರುವಂಥದ್ದು. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಈ ಬಾರಿಯ ಏನೋ ಕಡಲೆಕಾಯಿ ಪರಿಷೆಗೆ ಒಂದು ಪ್ಲಾಸ್ಟಿಕ್ ಮುಕ್ತ ಕಡಲೆಕಾಯಿ ಪರಿಷೆಯನ್ನು ಆಚರಣೆ ಮಾಡೋದಕ್ಕೂ ಕೂಡ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಅಲ್ಲಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಪೇಪರ್ನ ಬ್ಯಾಗ್ಗಳನ್ನು ಬಳಕೆ ಮಾಡೋಕೆ ಅರಿವನ್ನು ಮೂಡಿಸುವ ಕೆಲಸ ಕೂಡ ಆಗ್ತಿದೆ. ಒಟ್ಟಾರೆ ಈ ವರ್ಷದ ಕಡಲೆಕಾಯಿ ಪರಿಷೆಯನ್ನು ಕಣ್ತುಂಬಿಕೊಳ್ಳೋದಕ್ಕೆ ಸಿಟಿ ಜನರು ಕೂಡ ಕಾತರರಾಗಿರುವಂಥದ್ದು. ನಾಳೆ ಉದ್ಘಾಟನೆ ಆದ ಬಳಿಕ ಐದು ದಿನಗಳ ಕಾಲ ಈ ಒಂದು ಜಾಗದಲ್ಲಿ ಇಷ್ಟು ದಿನ ವಾಹನ ದಟ್ಟಣೆ ಇರ್ತಿತ್ತು. ಈಗ ಈ ಜಾಗದಲ್ಲಿ ಜನರ ದಟ್ಟಣೆ ಕಾಣಸಿಗುತ್ತೆ. ಜೊತೆಗೆ ಒಂದು ರೀತಿ ಜಾತ್ರೆಯ ಒಂದು ವಾತಾವರಣ ಕೂಡ ನಿರ್ಮಾಣ ಆಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಮಹೇಂದ್ರ ಜೊತೆ ಶಾಂತಮೂರ್ತಿ, ಟಿವಿ ನೈನ್, Bengaluru.